ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 16. ಅವಳ ಕಣ್ಣಂಚು ಒದ್ದೆಯಾಯಿತು. ಅವನಿಗೆ ಕಾಣದಿರಲಿ ಎಂದು ಅಲ್ಲಿಂದ ಎದ್ದು ಹೋದಳು. ಆದರೆ ಅವನು ಆಗಲೇ ಅದನ್ನು ನೋಡಿಬಿಟ್ಟಿದ್ದ. ಜ್ಯೇಷ್ಠ ಮದುವೆಗೆ ಬರಲು ಸಾಧ್ಯವಿಲ್ಲವೆಂದು ಹೇಳಿದ್ದರೂ ಜನನಿಯ ಮನಸ್ಸು ಅವನ ನಿರೀಕ್ಷೆಯಲ್ಲೇ ಇತ್ತು. ಅವಳ ಕಣ್ಣುಗಳು ಅವನನ್ನೇ ಅರಸುತ್ತಿದ್ದವು. ಹಾಗಾದರೆ ಜ್ಯೇಷ್ಠ ಮದುವೆಗೆ ಬರುತ್ತಾನಾ? ಅಂದು ರಾತ್ರಿ ಎಷ್ಟು ಪ್ರಯತ್ನಪಟ್ಟರೂ ಜ್ಯೇಷ್ಠನಿಗೆ ನಿದ್ದೆ ಬರುತ್ತಿರಲಿಲ್ಲ. ಅವಳು ಒಡೆದು ಹಾಕಿದ್ದ ಅವನ ಸೆಲ್ ಫೋನನ್ನು ತೆಗೆದುಕೊಂಡು ಅದರ ಮೇಲೆ ಮೃದುವಾಗಿ ಕೈಯಾಡಿಸಿದ. ಅದು ಅವರಿಬ್ಬರ ಮೊದಲ ಭೇಟಿಗೆ ಸಾಕ್ಷಿಯಾಗಿತ್ತು. ಅದು ಒಡೆದು ಹೋಗಿದ್ದರೂ ಅದನ್ನು ಹಾಗೆಯೇ ಇಟ್ಟುಕೊಂಡಿದ್ದ ಜ್ಯೇಷ್ಠ. ಅವಳು ಮದುವೆಯಾದ ಮೇಲೂ ಕೆಲಸಕ್ಕೆ ಬರುತ್ತಾಳೆ ಅಥವಾ ಕೆಲಸ ಬಿಟ್ಟು ಹೋಗುತ್ತಾಳೋ ಗೊತ್ತಿಲ್ಲ. ಒಂದು ವೇಳೆ ಕೆಲಸಕ್ಕೆ ಬರುತ್ತಿದ್ದರೆ ದಿನಾ ಅವಳನ್ನು ಕಾಣಬಹುದು. ಆದರೆ ತಾನು ಪ್ರೀತಿಸಿದ, ತನ್ನವಳು ಎಂದುಕೊಂಡಿದ್ದ ಹುಡುಗಿ ಬೇರೆಯವರ ಹೆಂಡತಿಯಾಗಿ. ಹಾಗಂದುಕೊಂಡಾಗಲೇ ಅವನ ಎದೆಯಲ್ಲಿ ತಿದಿಯೊತ್ತಿದ ನೋವು. ಯಾರ ಬಳಿಯಾದರೂ ತನ್ನ ಸಂಕಟವನ್ನು ಹೇಳಿಕೊಳ್ಳೋಣವೆಂದರೆ ಯಾರ ಬಳಿ ಹೇಳಿಕೊಳ್ಳುವುದು? ಗೆಳೆಯರ ಬಳಿ ಹೇಳಿಕೊಂಡರೆ ನಕ್ಕಾರು. ವಾರಿಜಾ ಅವರ ಮಾತಿನಿಂದಾಗಿ ಅವಳು ತನ್ನ ಗೆಳತಿಯ ಅಣ್ಣನನ್ನೇ ಮದುವೆಯಾಗುತ್ತಿದ್ದಾಳೆ ಎಂದು ಅರಿವಾಗಿತ್ತು ಜ್ಯೇಷ್ಠನಿಗೆ. ಎಷ್ಟು ಹೊತ್ತಿನ ಬಳಿಕ ಆ ಬಿಳಿಯ ಶರ್ಟನ್ನು ತನ್ನ ಎದೆ ಮೇಲೆ ಇಟ್ಟುಕೊಂಡು ಮಲಗಿದ ಜ್ಯೇಷ್ಠ. ಅವಳನ್ನೇ ಅಪ್ಪಿಕೊಂಡಂತಾಗಿತ್ತು ಅವನಿಗೆ. ಬಳಿಕ ನಿದ್ರಾದೇವಿ ಅವನನ್ನು ಆಲಿಂಗಿಸಿಕೊಂಡಿದ್ದಳು. ಮರುದಿನ ಬೆಳಗ್ಗೆ ಎದ್ದಾಗ ಹಾಡು ಹಗಲಾಗಿ ಬಿಟ್ಟಿತ್ತು. ಅಂದವನು ಆಫೀಸ್ ತಲುಪುವಾಗ ಅರ್ಧ ಗಂಟೆ ಲೇಟಾಗಿ ಬಿಟ್ಟಿತ್ತು. ಇದೇ ಮೊದಲ ಬಾರಿಗೆ ಅವನು ಆಫೀಸ್ಗೆ ಲೇಟಾಗಿ ಬಂದಿದ್ದು. ಈಗ ಅವನಿಗೆ ಜನನಿಯ ಮೇಲೆ ಸಿಟ್ಟು ಉಕ್ಕಿ ಬಂದಿತ್ತು. ಆದರೆ ಅವಳು ಆಗಲೇ ಬಂದು ತನ್ನ ಕೆಲಸದಲ್ಲಿ ತೊಡಗಿಕೊಂಡಿದ್ದಳು. ಈ ಹುಡುಗಿ ತನ್ನನ್ನು ಅದೆಷ್ಟು ಆವರಿಸಿಕೊಂಡು ಬಿಟ್ಟಿದ್ದಾಳೆ ಎಂದರೆ ಅವನಿಗೆ ಅವಳಿಂದ ದೂರ ಸರಿಯಲೇ ಸಾಧ್ಯವಾಗುತ್ತಿಲ್ಲ. ಈಗ ಅವನು ಮತ್ತೆ ಅವಳನ್ನು ಮೇಡಂ ಎಂದು ಕರೆಯುತ್ತಿದ್ದ. ಸರ್, ನಂಗೆ ಶುಕ್ರವಾರ ಒಂದಿನ ರಜಾ ಬೇಕಾಗಿತ್ತು. ಮೊದಲೇ ತಿಳಿಸದಿದ್ದಲ್ಲಿ ಅವನಿಗೆ ತೊಂದರೆ ಆಗಬಹುದೆಂದು ಅವಳು ಹಿಂದೆ ಅವನಲ್ಲಿ ರಜಾ ಕೇಳುತ್ತಿದ್ದಳು. ಯಾಕೆ ಎಂದು ಕೇಳುವ ಮನಸ್ಸಾಗಲಿಲ್ಲ ಜ್ಯೇಷ್ಠನಿಗೆ. ಅವಳಲ್ಲಿ ಏನೂ ಕೇಳದೆ ತನ್ನ ಒಪ್ಪಿಗೆಯನ್ನು ಕೊಟ್ಟುಬಿಟ್ಟಿದ್ದ. Thank you sir. ಮದುವೆಗಾಗಿ ಒಡವೆ ವಸ್ತ್ರಗಳ ಖರೀದಿಗೆ ಹೋಗಬೇಕಾಗಿತ್ತು. ಅದಕ್ಕಾಗಿ ಅವಳು ರಜೆ ಕೇಳಿದ್ದಳು. ವಿಜಯ ಅವರು ಬರುವ ಸೊಸೆಗಾಗಿ ಎರಡು ಚಿನ್ನದ ಬಳೆಗಳು, ಮಾಂಗಲ್ಯ ಸರ, ಒಂದೆಳೆ ಚಿನ್ನದ ಸರ ಮತ್ತು ಒಂದು ಜೊತೆ ಕಿವಿಯ ಓಲೆ, ಜುಮ್ಕಿ ಖರೀದಿಸಿದ್ದರು. ಮದುವೆಯ ದಿನ ಉಟ್ಟುಕೊಳ್ಳಲೆಂದು ಕೇದಿಗೆ ಬಣ್ಣದ ರೇಷ್ಮೆ ಸಾರಿಯನ್ನು ಖರೀದಿಸಿದ್ದರು. ವಿಜಯ ಅವರ ಪತಿ ಸತೀಶ್ ಯಾವ ಸಂದರ್ಭದಲ್ಲಿಯೂ ಕಾಣಿಸಿಕೊಳ್ಳಲಿಲ್ಲ. ಅವರನ್ನೆಲ್ಲೂ ಕಾಣಿಸದೆ ವಾರಿಜಾ ಅವರಿಗೆ ಆತಂಕವಾಗಿ ಅವರು ವಿಜಯ ಅವರನ್ನು ಪ್ರಶ್ನಿಸಿದ್ದರು. ಅಣ್ಣಂಗೆ ಈ ಮದುವೆ ಇಷ್ಟ ಇಲ್ವೇನೋ, ಅವರನ್ನು ಕಾಣಿಸ್ತಾ ಇಲ್ಲ. ನಾವು ಮದುವೆ ಮಾತುಕತೆ ಮಾಡುವಾಗ ಅವರಿಗೆ ಮೊದಲೇ ತಿಳಿಸಲಿಲ್ಲ ಅಂತ ಅವರಿಗೆ ಸ್ವಲ್ಪ ಸಿಟ್ಟಿದೆ. ಆಮೇಲೆ ಸರಿ ಹೋಗ್ತಾರೆ. ನೀವು ಆ ವಿಚಾರಕ್ಕೆ ಟೆನ್ಷನ್ ಮಾಡಿಕೊಳ್ಳೋದು ಬೇಡ. ನಮ್ಮ ಮನೆಯಲ್ಲಿ ಇಂತಹ ಸಣ್ಣ ಪುಟ್ಟ ಮುನಿಸು ಇದ್ದಿದ್ದೇ. ಇದೆಲ್ಲ ಮಾಮೂಲು. ಹೋಗ್ತಾ ಹೋಗ್ತಾ ನಿಮಗೂ ಅರ್ಥವಾಗುತ್ತೆ. ಬಾವಿ ಬೀಗರನ್ನು ಸಂತೈಸಿದ್ದರು ವಿಜಯ. ಆ ವಿಷಯವನ್ನು ಹಗುರವಾಗಿ ಪರಿಗಣಿಸಿದರು.
ತನ್ನ ಮದುವೆಗಾಗಿ ಜನನಿ ಮನೆಯವರೆಲ್ಲರಿಗೂ ಹೊಸ ಬಟ್ಟೆ ಖರೀದಿಸಿ ಕೊಟ್ಟಿದ್ದಳು. ಸ್ಯಾಲರಿಯ ದುಡ್ಡು ಖರ್ಚಾಗಿ ಹೋಗಿತ್ತು. ಮದುವೆ ಖರ್ಚು ಹೆಣ್ಣಿನ ಕಡೆಯವರದೇ ತಾನೇ ಅವಳೇ ಕೊಡಬೇಕಾಗಿತ್ತು. ರಚನಾ ಬಳಿ ಮದುವೆಗಾಗಿ ಸಾಲ ಕೇಳಲು ಮನಸ್ಸಾಗಲಿಲ್ಲ. ಅಂದು ಜನನಿ ತನಗೆ 50,000 ರೂಪಾಯಿ ಲೋನ್ ಬೇಕೆಂದು ಅಪ್ಲಿಕೇಶನ್ ಬರೆದು ಕೊಟ್ಟಿದ್ದಳು ಜ್ಯೇಷ್ಠನಿಗೆ. ಅವನು ತಕ್ಷಣವೇ ಲೋನ್ ಸ್ಯಾಂಕ್ಷನ್ ಮಾಡಿ ಅಕೌಂಟ್ಸ್ ಸೆಕ್ಷನ್ಗೆ ಕಳಿಸಿದ್ದ. ಅಂದೇ ಅವಳಿಗೆ ದುಡ್ಡು ಸಿಕ್ಕಿಬಿಟ್ಟಿತ್ತು. ಅವಳ ಅಣ್ಣನನ್ನು ವೈದ್ಯರ ಬಳಿ ಕರೆದುಕೊಂಡು ಹೋಗುವ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದನಲ್ಲ. ವಾರಕ್ಕೊಮ್ಮೆ ಡಾಕ್ಟರ್ ಪಾರ್ಥಸಾರಥಿಯವರ ಬಳಿ ಕರೆದೊಯ್ಯಬೇಕಾಗಿ ಬರುತ್ತಿತ್ತು. ಈ ಬಾರಿ ಅವನೊಂದಿಗೆ ಜನನಿ ಬರಲಿಲ್ಲ. ಬದಲಾಗಿ ಅವಳ ತಮ್ಮನನ್ನು ಕಳಿಸಿದ್ದಳು. ಅವಳ ಮದುವೆಗೂ ಅವಳು ಯಾರಿಗೂ ಆಹ್ವಾನವನ್ನು ಇತ್ತಿರಲಿಲ್ಲ. ವಾರಿಜಾ ಅವರು ಜ್ಯೇಷ್ಠನನ್ನು ಆಹ್ವಾನಿಸಿದ್ದರು. ನೋಡು ನೋಡುತ್ತಿದ್ದಂತೆಯೇ ಮದುವೆ ದಿನ ಸಮೀಪಿಸಿತ್ತು. ಜ್ಯೇಷ್ಠ ಸೂಕ್ಷ್ಮವಾಗಿ ಜನನಿಯನ್ನು ಗಮನಿಸುತ್ತಲೇ ಇದ್ದ. ಮದುವೆಯ ಹೆಣ್ಣಿಗಿರಬೇಕಾದ ಸಂತೋಷ ಅವಳ ಮುಖದಲ್ಲಿ ಕಾಣಿಸುತ್ತಿರಲಿಲ್ಲವೇನೋ. ಆತಂಕ, ಕಣ್ಣುಗಳಲ್ಲಿ ಮಡುಗಟ್ಟಿದ ನೋವು. ಏನಾಗಿದೆ ಈ ಹುಡುಗಿಗೆ, ಯಾಕೋ ಹುಡುಗಿ ಸಂತೋಷವಾಗಿಲ್ಲ ಎಂದು ಅರಿವಾಯಿತು ಅವನಿಗೆ. ಅವನು ತೀವ್ರ ನಿರಾಶೆ, ಹತಾಶೆಯಿಂದ ನರಳುತ್ತಿದ್ದನಲ್ಲ. ಅವನಾಗಿ ಅವಳನ್ನೇನೂ ಕೇಳಲು ಹೋಗಲಿಲ್ಲ. ಅಂದವಳು ಜ್ಯೇಷ್ಠನ ಬಳಿ ಮದುವೆಗಾಗಿ ರಜೆ ಕೇಳಲು ಬಂದಿದ್ದಳು. ಅಂದೇ ಮೊದಲ ಬಾರಿಗೆ ತನ್ನ ಮದುವೆ ವಿಷಯವನ್ನು ಅವನ ಬಳಿ ನೇರವಾಗಿ ಹೇಳಿಕೊಂಡಳು ಜನನಿ. ಸರ್, ನಾಡಿದ್ದು 25ನೇ ತಾರೀಖು ನನ್ನ ಮದುವೆ ಇದೆ. ಅದಕ್ಕಾಗಿ ನನಗೆ ಒಂದು ವಾರ ರಜಾ ಬೇಕಾಗಿತ್ತು. ಅವನಿಗೂ ಆಶ್ಚರ್ಯವಾಗಿತ್ತು. ಮದುವೆಗೆ ಇನ್ನು ಎರಡೇ ದಿನ ಇರುವುದು. ಆದರೂ ಹುಡುಗಿ ಕೆಲಸಕ್ಕೆ ಬರುತ್ತಿದ್ದಾಳೆ. ಬಹುಶಃ ಮದುವೆ ಆದ ಬಳಿಕ ರಜೆ ತೆಗೆಯುತ್ತಾಳೇನೋ. ಅವಳ ಕಷ್ಟ ಏನೋ ಅವಳಿಗೇ ಗೊತ್ತು. ಅವಳು ಸದ್ಯದಲ್ಲೇ ಮದುವೆಯಾಗಲಿದ್ದಾಳೆ ಎಂಬುದಕ್ಕೆ ಸಾಕ್ಷಿಯಾಗಿ ಅವಳ ಕೈಯಲ್ಲಿ ಕಂಕಣ ಕಟ್ಟಿದ್ದು ಕಾಣಿಸಿತ್ತು. ಮದುವೆ ಆದ್ಮೇಲೆ ಕೆಲಸಕ್ಕೆ ಬರ್ತೀರಾ? ಯಾವಾಗಿಂದ ರಜೆ ಬೇಕಾಗಿರೋದು? ಅವಳನ್ನು ವಿಚಾರಿಸಿದ. ಹೌದು ಸರ್, ಬರ್ತೀನಿ. ನಾಳೆಯಿಂದ ಒಂದು ವಾರ ಸರ್. ಸರಳವಾಗಿ ದೇವಸ್ಥಾನದಲ್ಲಿ ಮದುವೆ ಆಗ್ತಿರೋದು. ಇದುವರೆಗೂ ಅವಳ ಮುಖದರ್ಶನವಿತ್ತು. ಇನ್ನು ಒಂದು ವಾರ ಅವಳ ಮುಖದರ್ಶನವೂ ಇಲ್ಲ. ಎದೆಯಲ್ಲಿ ತಿದಿಯೊತ್ತಿದ ನೋವು, ಹೇಳಿಕೊಳ್ಳಲಾಗದ ಸಂಕಟ. ಆದರೂ ರಜೆ ಕೊಡುವುದಿಲ್ಲ ಎಂದು ಹೇಳುವ ಮನಸ್ಸಾಗದೆ, ಆಯ್ತು, ಕಂಗ್ರಾಚುಲೇಷನ್ಸ್. Thank you sir. ನಮ್ಮ ಮದುವೆಗೆ ತಪ್ಪದೆ ಬನ್ನಿ ಸರ್ ಎಂದು ಹೇಳುತ್ತಾ ಅವನಿಗೆ ಆಹ್ವಾನ ಪತ್ರಿಕೆಯನ್ನು ಕೊಟ್ಟಳು. ತನ್ನವಳು ಬೇರೆಯವರೊಂದಿಗೆ ಮದುವೆಯಾಗುವುದನ್ನು ನೋಡುವ ಇಚ್ಛೆ ಜ್ಯೇಷ್ಠನಿಗೆ ಇರಲಿಲ್ಲ. ಅವನು ಇಲ್ಲಿಂದಲೇ, ನಂಗೆ ಬರೋಕೆ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಈಗ್ಲೇ ವಿಶ್ ಮಾಡಿಬಿಡ್ತೀನಿ. Happy married life. ಅವಳ ವೈವಾಹಿಕ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದ ಜ್ಯೇಷ್ಠ. ಅವಳ ಮದುವೆಗೆ ಏನಾದರೂ ಉಡುಗೊರೆ ಕೊಡಬೇಕಾಗಿತ್ತು. ತನ್ನ ಉಡುಗೊರೆಯನ್ನು ಯಾರ ಬಳಿಯಾದರೂ ಕಳಿಸೋಣವೆಂದರೆ ಅವನ ಹೊರತು ಅವರ ಆಫೀಸಿನಲ್ಲಿ ಯಾರಿಗೂ ಅವರ ಮದುವೆಗೆ ಆಹ್ವಾನವಿರಲಿಲ್ಲ. ಅಂದು ಮಧ್ಯಾಹ್ನವೇ ಒಂದು ಉಡುಗೊರೆ ತಂದು ಅವಳ ಕೈಗಿತ್ತು ಈ ಪುಟ್ಟ ಉಡುಗೊರೆ ನಿಮ್ಮ ಮದುವೆಗಾಗಿ ಎಂದು ಹೇಳುತ್ತಾ ಅವಳಿಗೆ ಕೊಟ್ಟಿದ್ದ ಜ್ಯೇಷ್ಠ. ಜನನಿ ಸೂಕ್ಷ್ಮವಾಗಿ ಅವನನ್ನು ಗಮನಿಸಿದಳು. ಮೊದಲಿನ ನಗುಮುಖ ಈಗ ಮಾಯವಾಗಿತ್ತು. ಏನೋ ಟೆನ್ಷನ್ನಲ್ಲಿರುವಂತೆ ಕಾಣಿಸುತ್ತಿದ್ದ. ಮಾತು ಕಡಿಮೆ ಮಾಡಿದ್ದ. ಮತ್ತೆ ಅವಳನ್ನು ಮೇಡಂ ಎಂದೇ ಸಂಬೋಧಿಸುತ್ತಿದ್ದ. ಬಹುವಚನದಲ್ಲೇ ಮಾತಾಡಿಸುತ್ತಿದ್ದ. ಅವನು ತನ್ನಿಂದ ದೂರ, ಬಹುದೂರ ಹೋಗುವಂತೆ ಭಾಸವಾಯಿತು ಜನನಿಗೆ. ಅವಳಿಗೇಕೋ ಏನೋ ಅವ್ಯಕ್ತವಾದ ನೋವು. ಯಾಕೋ ಗೊತ್ತಿಲ್ಲ ಅವಳ ಕಣ್ಣಂಚು ಒದ್ದೆಯಾದವು.
ಒದ್ದೆಯಾಯಿತು. ಅವನಿಗೆ ಕಾಣದಿರಲಿ ಎಂದು ಅಲ್ಲಿಂದ ಎದ್ದು ಹೊರ ಬಂದಳು. ಆದರೆ ಅವನು ಆಗಲೇ ಅದನ್ನು ನೋಡಿ ಬಿಟ್ಟಿದ್ದ. ಅವಳು ಹೋದತ್ತಲೇ ನೋಡುತ್ತಾ ಕುಳಿತ ಜ್ಯೇಷ್ಠ. ಇವತ್ತು ಸಂಜೆ ನಮ್ಮ ಮನೆಗೆ ಬಾ ಎಂದು ಬೆಳಗ್ಗೆ ಗೆಳತಿಗೆ ಕರೆ ಮಾಡಿ ಹೇಳಿದ್ದಳು ರಚನಾ. ಆದ್ದರಿಂದ ಆಫೀಸ್ ಬಿಟ್ಟು ನೇರವಾಗಿ ರಚನಾ ಮನೆಗೆ ಹೋಗಿದ್ದಳು ಜನನಿ. ಇನ್ನೇನು ಅವರ ಮನೆಯ ಕರೆಗಂಟೆ ಒತ್ತಬೇಕೆಂದಾಗ ಒಳಗಿಂದ ಮಾತು ಕೇಳಿಸುತ್ತಿತ್ತು. ಇಂದೇ ಮೊದಲ ಬಾರಿಗೆ ಸತೀಶ್ ಅವರು ಹಗಲು ಹೊತ್ತು ಮನೆಯಲ್ಲಿದ್ದರು. ಇನ್ನು 2 ದಿನಕ್ಕೆ ಮಗನ ಮದುವೆ, ಈಗ ನೀವು ಎಲ್ಲಿಗೆ ಹೊರಡ್ತಾ ಇದ್ದೀರಾ? ಎಲ್ಲಿಗೋ ಟೂರ್ ಹೊರಡುತ್ತಿರುವ ಪತಿಯನ್ನು ಉದ್ದೇಶಿಸಿ ಪತಿಯ ಬಳಿ ವಿಚಾರಿಸಿಕೊಳ್ಳುತ್ತಿದ್ದರು ವಿಜಯ. ನಂಗೆ ಈ ಮದುವೆ ಖಂಡಿತವಾಗಿ ಒಪ್ಪಿಗೆ ಇಲ್ಲ. ಇಲ್ಲಿ ಬೆಲೆ ಇಲ್ದೆ ಇದ್ದ ಮೇಲೆ ನಾನು ಆ ಮದುವೆಗೆ ಬರಲ್ಲ. ಮತ್ತೆ ಆ ಹುಡುಗಿಯನ್ನು ಸೊಸೆ ಅಂತ ಒಪ್ಪಿಕೊಳ್ಳೋಕೆ ನಾನು ರೆಡಿ ಇಲ್ಲ. ಒಂದೋ ಈ ಮದುವೆ ನಿಲ್ಬೇಕು, ಇಲ್ಲ ಅಂದ್ರೆ ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ಮಗನಿಗೆ ಮದುವೆ ಮಾಡಿ ಸೊಸೆಯನ್ನು ಕರ್ಕೊಂಡು ಬರುವ ಬದಲು ಅವರ ಮನೆಯವರನ್ನ ಪೂರ್ತಿ ಕರ್ಕೊಂಡು ಬರೋದು, ಆ ಮನೆಯವರೆಲ್ಲರ ಜವಾಬ್ದಾರಿ ತೆಗೆದುಕೊಳ್ಳೋದು ನಂಗೆ ಇಷ್ಟ ಇಲ್ಲ. ಸಾಲ ತಗೊಂಡು ಹೋಗೋಕೆ ಅಂತ ಬಂದು ಬಂದು ನಿನ್ನ ಮಗನನ್ನ ಬುಟ್ಟಿಗೆ ಹಾಕ್ಕೊಂಡ್ಬಿಟ್ಲು ಆ ಬಿಳಿ ಜಿರಳೆ. ಅವಳು ಅದೇನು ಮಂಕುಬೂದಿ ಎರಚಿದ್ಲೋ ನಿಮ್ಮ ಮೇಲೆ. ಮಗನ ಮದುವೆಯಲ್ಲಿ ಪತಿ ಇಲ್ಲದಿದ್ದರೆ ಎಲ್ಲರೂ ತಮ್ಮನ್ನು ಪ್ರಶ್ನಿಸಬಹುದು ಎಂಬ ಉದ್ದೇಶದಿಂದ ವಿಜಯ ಅವರು ಪತಿಯನ್ನು ತಡೆಯುತ್ತಿದ್ದರು. ಸತೀಶ್ ಅವರ ಮಾತನ್ನು ಕೇಳಿ ತುಂಬಾ ನೊಂದುಕೊಂಡಳು ಜನನಿ. ಅವರೇ ತಾವಾಗಿ ಮದುವೆಯ ವಿಷಯ ಪ್ರಸ್ತಾಪಿಸಿದ್ದರಲ್ಲ, ಅವರಾಗಿಯೇ ಕೇಳಿಕೊಂಡು ಬಂದಿದ್ದು ಈಗಲೇ ಇಂತಹ ಚುಚ್ಚು ನುಡಿಗಳನ್ನು ಕೇಳಬೇಕಾಗಿ ಬಂತಲ್ಲ. ಇನ್ನು ಮದುವೆಯಾದ ಮೇಲೆ ದಿನಾ ಇಂತಹ ಚುಚ್ಚು ನುಡಿಗಳನ್ನು ಕೇಳಲು ತಾನು ಈಗಲೇ ಪ್ರಿಪೇರ್ ಆಗಬೇಕು ಎಂದುಕೊಂಡಳು ಜನನಿ. ಅಷ್ಟರಲ್ಲಿ ವಿಜಯ ಅವರ ದನಿ ಕೇಳಿಸಿತು. ಈಗ ಕೊನೆ ಹಂತದಲ್ಲಿ ಮದುವೆ ಕ್ಯಾನ್ಸಲ್ ಮಾಡೋಕೆ ಆಗಲ್ಲ. ರಜತ್ ಅಂತೂ ಆ ಹುಡುಗೀನ ತುಂಬಾ ಹಚ್ಚಿಕೊಂಡ್ಬಿಟ್ಟಿದ್ದಾನೆ. ಮಾತು ಕೊಟ್ಟ ಮೇಲೆ ಹಿಂದಕ್ಕೆ ಬರುವ ಪ್ರಶ್ನೆಯೇ ಇಲ್ಲ. ನಿಮಗೆ ಇಷ್ಟ ಇದ್ದರೆ ಮದುವೆಗೆ ಬನ್ನಿ, ಮಕ್ಕಳಿಗೆ ಆಶೀರ್ವಾದ ಮಾಡಿ. ಇಲ್ಲಾಂದ್ರೆ ನಿಮಗೆ ಮೈ ಹುಷಾರಿಲ್ಲ, ಅದಕ್ಕೆ ನೀವು ಮದುವೆಗೆ ಬರೋಕೆ ಆಗ್ತಿಲ್ಲ ಅಂತ ಹೇಳಿ ಬಿಡ್ತೀನಿ ತಾವು ಹಠದಿಂದಲೇ ಹೇಳಿದ್ದರು ವಿಜಯ ಅವರು. ಇಲ್ಲಿದ್ದುಕೊಂಡು ತೊಂದರೆ ಕೊಡುವುದಕ್ಕಿಂತ ಮದುವೆ ಸಂದರ್ಭದಲ್ಲಿ ಟೂರ್ ಹೋಗುವುದೇ ಉತ್ತಮ ಎನಿಸಿತ್ತು ವಿಜಯ ಅವರಿಗೂ. ಕೈಯಲ್ಲಿರುವ ದುಡ್ಡು ಖರ್ಚಾದ ಬಳಿಕ ಮತ್ತೆ ಮನೆಗೆ ಬಂದೇ ಬರುತ್ತಾರೆ. ಇನ್ನೆಲ್ಲಿ ಹೋಗಲು ಸಾಧ್ಯ? ಜನನಿಗೆ ಈ ವಿಷಯ ಮೊದಲೇ ಗೊತ್ತಿದ್ದರೆ ಮದುವೆ ಬೇಡವೆಂದು ಹೇಳಬಹುದಾಗಿತ್ತು. ಆದರೆ ಇನ್ನು ಎರಡೇ ದಿನಕ್ಕೆ ಮದುವೆ ಇದೆಯಲ್ಲ, ತಾನು ಬಂದಿದ್ದು ಅವರಿಗೆ ಗೊತ್ತಾಗಬಾರದು ಎಂದು ಹಾಗೇ ಹಿಂದಿರುಗಿ ಹೊರಟುಬಿಟ್ಟಳು ಜನನಿ. ನೋಡು ನೋಡುತ್ತಾ ಜನನಿಯ ಮದುವೆ ದಿನ ಬಂದೇ ಬಿಟ್ಟಿತ್ತು. ಇಂದು ಜನನಿಯ ಮದುವೆ ಎಂದು ಜ್ಯೇಷ್ಠನಿಗೂ ನೆನಪಾಗಿತ್ತು. ಅಂದು ಅವನಿಗೆ ಆಫೀಸ್ ನಲ್ಲಿ ಕೆಲಸ ಮಾಡಲಾಗಲಿಲ್ಲ. ಎಂದೂ ರಜೆ ಹಾಕಿ ಮನೆಯಲ್ಲಿ ಕೂರದವನು ಇಂದು ರಜೆ ಹಾಕಿದ್ದ. ಅವನಿಗೆ ಅಂದು ಯಾವುದೇ ಕೆಲಸದಲ್ಲೂ ಉತ್ಸಾಹವಿಲ್ಲ. ಸಿರಿಯವರಿಗೆ ಮಗನನ್ನು ಮನೆಯಲ್ಲಿಯೇ ಕಂಡು ತುಂಬಾ ಆಶ್ಚರ್ಯವಾಗಿತ್ತು. ಅವರು ಪ್ರಶ್ನಿಸಿದ್ದಕ್ಕೆ ನಂಗೆ ಒಂದು ದಿನ ರೆಸ್ಟ್ ಮಾಡ್ಬೇಕು ಅಂತ ಅನ್ನಿಸ್ತು, ಅದಕ್ಕೆ ರಜಾ ಹಾಕಿ ರೆಸ್ಟ್ ಮಾಡ್ತಾ ಇದ್ದೀನಿ ಎಂದು ಹಾರಿಕೆಯ ಉತ್ತರವನ್ನು ಕೊಟ್ಟಿದ್ದ ತಾಯಿಗೆ.
ಗೆಳತಿಯ ಅಲಂಕಾರದ ಉಸ್ತುವಾರಿಯನ್ನು ರಚನಾ ತೆಗೆದುಕೊಂಡಿದ್ದಳು. ಕೇದಿಗೆ ಬಣ್ಣದ ರೇಷ್ಮೆ ಸೀರೆಯಲ್ಲಿ ತುಂಬಾ ಮುದ್ದಾಗಿ ಕಾಣುತ್ತಿದ್ದಳು ಜನನಿ. ಇಂದು ಸೌಂದರ್ಯ ತಜ್ಞೆಯ ಕೈಚಳಕದಿಂದಾಗಿ ದೇವಲೋಕದಿಂದ ಇಳಿದು ಬಂದ ಅಪ್ಸರೆಯಂತೆ ಕಾಣುತ್ತಿದ್ದಳು. ರಚನಾ ಗೆಳತಿಯನ್ನು ರೇಗಿಸಿದಳು. ಅವಳ ಎರಡು ಕೆನ್ನೆಗೂ ಮುತ್ತಿಟ್ಟು ಬಳಿಕ ಹೇಳಿದಳು. ಈಗ ನಿನ್ನ ಸೌಂದರ್ಯಕ್ಕೆ ಇನಾಮು ನಾನು ಕೊಡ್ತಾ ಇದ್ದೀನಿ. ಆಮೇಲೆ ಅಣ್ಣನ ಹತ್ರ ಇಸ್ಕೊ. ನಾನು ಗಂಡಾಗಿ ಹುಟ್ಟಿದ್ರೆ ನಿನ್ನ ಬಿಟ್ಕೊಡ್ತಾನೇ ಇರ್ಲಿಲ್ಲ. ಏನ್ಮಾಡ್ಲಿ, ಈಗ ಆ ಚಾನ್ಸು ಅಣ್ಣನದಾಗಿದೆ. ನಂಗನ್ಸುತ್ತೆ ನಮ್ಮಣ್ಣ ತುಂಬಾ ಲಕ್ಕಿ ಅಂತ. ಅಂತೂ ಕೊನೆಗೂ ನಮ್ಮ ಮನೆ ಸೇರ್ತಾ ಇದ್ದೀಯಾ. ಇವತ್ತು ಅಣ್ಣನ ಕಣ್ಣು ಎಲ್ಲಿರುತ್ತೆ ಅಂತ ಕೇಳೋದೇ ಬೇಡ. ಸದ್ಯಕ್ಕೆ ಅವನು ನಿನ್ನ ನೋಡಿ ಕಣ್ಣು ತಂಪಾಗಿಸಿಕೊಳ್ಳಲಿ. ಜನನಿಯ ಕಡೆಯಿಂದ ಅವರ ಮನೆಯವರಲ್ಲದೆ ಅವಳ ಸೋದರಮಾವ, ಅತ್ತೆ, ಸೋದರತ್ತೆ, ಅವರ ಗಂಡ ಮಾವ, ಅವಳ ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ ಅಲ್ಲದೆ ಇತ್ತೀಚೆಗೆ ಪರಿಚಯರಾದ ಆತ್ಮೀಯರೊಬ್ಬರು ಕೂಡ ಬಂದಿದ್ದರು. ಆ ಹಿರಿಯ ಮುತ್ತೈದೆ ಬಂದವರೇ ಜನನಿಯ ದೃಷ್ಟಿ ನಿವಾಳಿಸಿ ತೆಗೆದಿದ್ದರು. ನಿನ್ನಷ್ಟು ಮುದ್ದಾಗಿರೋ ಹುಡುಗೀನ ನಾನು ಇದುವರೆಗೂ ನೋಡಿಲ್ಲ. ಯಾರ ಕೆಟ್ಟದೃಷ್ಟಿಯೂ ನಿನ್ನ ಮೇಲೆ ಬೀಳದೇ ಇರಲಿ. ಎಂದು ಅಕ್ಕರೆಯಿಂದ ಹೇಳಿದರು. ಗಂಡಿನ ಕಡೆಯವರಿಂದಲೂ ಒಂದು 15ರಿಂದ 20 ಜನ ಬಂದಿದ್ದರಷ್ಟೇ. ಜನನಿಯ ತಂದೆ ಮತ್ತು ಅಣ್ಣ ಮದುವೆಗೆ ಬಂದಿರಲಿಲ್ಲ. ಅವರಿಬ್ಬರನ್ನು ನೋಡಿಕೊಳ್ಳಲು ವಿಜಯಾ ಅವರೇ ತಮ್ಮ ಕಡೆಯವರೊಬ್ಬರನ್ನು ನಿಲ್ಲಿಸಿದ್ದರು. ಸತೀಶ್ ಅವರು ಕೂಡ ಮದುವೆಗೆ ಬಂದಿರಲಿಲ್ಲ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಜತ್ನ ಕೈಯಲ್ಲಿ ತಾಳಿ ಕಟ್ಟಿಸಿಕೊಂಡು ಅವನ ಧರ್ಮಪತ್ನಿಯಾಗಲಿದ್ದಳು ಜನನಿ. ಪುರೋಹಿತರು ಮಂತ್ರ ಹೇಳುತ್ತಿದ್ದರು. ಜ್ಯೇಷ್ಠ ತನಗೆ ಮದುವೆಗೆ ಬರಲು ಸಾಧ್ಯವಿಲ್ಲವೆಂದು ಮೊದಲೇ ತಿಳಿಸಿದ್ದ. ಆದರೂ ಜನನಿಯ ಮನಸ್ಸು ಅವನ ನಿರೀಕ್ಷೆಯಲ್ಲಿತ್ತು. ಅವಳ ಕಣ್ಣುಗಳು ಅವನನ್ನೇ ಅರಸುತ್ತಾ ಇದ್ದವು. ಹಾಗಾದರೆ ಜ್ಯೇಷ್ಠ ಮದುವೆಗೆ ಬರುತ್ತಾನಾ? ಅಥವಾ ರಜತ್ ಅವಳ ಕುತ್ತಿಗೆಗೆ ತಾಳಿ ಕಟ್ಟುತ್ತಾನಾ?
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.